ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Chethan Kannadiga. ಇವತ್ತು ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಯಾಕೆಂದರೆ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇವತ್ತು ನಮ್ಮದು ಯೂಟ್ಯೂಬಲ್ಲಿ ಇದೆ ನನ್ನ ಮೊದಲನೇ ವಿಡಿಯೋ. ಬನ್ನಿ ನೋಡೋದ ಚಾಮುಂಡಿ ಬೆಟ್ಟದಲ್ಲಿ ಯಾವ ಥರ ವೆದರ್ ಇರುತ್ತೆ.
ಮೂರನೇ ಆಷಾಢ ಜನ ಹೇಗಿರ್ತಾರೆ ಅಂತ ನಾವು ನೋಡವ ಬನ್ನಿ.
ತುಂಬ ರಶ್ ಅವರೇ ಗೈಸ್. ಈಗ ಅಲ್ಲಿ ವೀಡಿಯೋನೂ ಮಾಡೋಕ್ಕಾಗದೆ ಇಲ್ಲಿ ಬಂದು ನಂದಿ ಹತ್ರ 600 ಮೆಟ್ಲಾದ್ಮೇಲೆ ಕುತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀವಿ.
ಸುಸ್ತಾಗೋಗಿದ್ದೀವಿ.
ಸಿಕ್ಕಾಪಟ್ಟೆ
ಜನ ನೋಡಿದ್ರೆ ದಂಗಾಗೋಯ್ತೀವಿ ಎಲ್ಲರೂ.
ಸಿಕ್ಕಾಪಟ್ಟೆ ತುಂಬ ರಶ್ ಇದ್ದಾರೆ, ಹೋಗೋಕೆ ಆಗ್ತಾಯಿಲ್ಲ ಅಲ್ಲಿ. ಅದರಿಂದ ವೀಡಿಯೋ ಮಾಡೋಕ್ಕಾಗದೆ ಈಗ ಅಲ್ಲೆಲ್ಲ ಸ್ವಲ್ಪ ಜಾಗ ಸಿಗ್ತಲ್ಲ ಅಂದ್ಬಿಟ್ಟು ಬಂದು ಇಲ್ಲಿ ವೀಡಿಯೋ ಮಾಡ್ತಾಯಿದ್ದೀವಿ. ಬನ್ನಿ ಗೈಸ್, ಸ್ವಲ್ಪ ಸುಧಾರಿಸ್ಕೊಂಡು ಮತ್ತೆ ಹೋಗ್ತಾ ಇದ್ದೀವಿ. ಇವರು ನಮ್ಮ ಫ್ರೆಂಡ್ ಮಾದೇವ ಅಂತ ಅವಾಗಲೇ ಎಂಟ್ರಿ ಇದು ಮಾಡ್ಕೊಡ್ಬೇಕಿತ್ತು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಇವರು ನಮ್ಮ ಫ್ರೆಂಡ್ ಮಾದೇವ ಅಂತ ಅವಾಗಲೇ ಎಂಟ್ರಿ ಇದು ಮಾಡ್ಕೊಡ್ಬೇಕಿತ್ತು, ಮರ್ತ್ಬಿಟ್ಟು. ತುಂಬ ಫುಲ್ ಹಿಮಗಟ್ಬಿಟ್ಟಿದೆ. ಅಲ್ಲಿ ತುಂಬ ಜನ ಇದ್ರು, ಇಲ್ಲಿ ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿದ್ದಾರೆ ಜನ.
ಇನ್ನೂ ಬನ್ನಿ ತೋರಿಸ್ತೀವಿ ಹಿಮ ಕೌಚ್ಕೊಂಡಿರತ್ತೆ.
ಇನ್ನು ಮೇಲ್ಗಡೆ ಗೋಪುರನೇ ಕಾಣಲ್ಲ, ಅಷ್ಟು ತುಂಬ್ಕೊಬಿಡುತ್ತೆ. ಬನ್ನಿ ಗೈಸ್. ನೋಡಿ ಗೈಸ್, ಸಿಕ್ಕಾಪಟ್ಟೆ ಹಿಮ ಎಷ್ಟು ಕವರ್ ಆಗಿದೆ ಅಂದರೆ ಮುಂದೆ ಏನು ಕಾಣಿಸ್ತಾನೆ ಇಲ್ಲ. ಸಿಕ್ಕಾಪಟ್ಟೆ ಹಿಮ ಇದಾಗೈತೆ
ಟಾರ್ಚ್ ಹಾಕ ನೋಡ್ಬೇಕು, ಆ ಥರ ಐತೆ. ಯಾರೋ ಗೋಪುರನೇ ಎಲ್ಲ ಹೌಸ್ ಮಾಡ್ಬಿಟ್ಟಾರೇನೋ ಫ್ರೆಂಡ್.
ಗೋಪುರ ಅಲ್ಲಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಗೈಸ್, ಕೊನೆಗೂ ಚಾಮುಂಡಿ ಬೆಟ್ಟ ಹತ್ತದೋ. ವೆದರ್ ನೋಡಿ, ಸಿಕ್ಕಾಪಟ್ಟೆ ಹಿಮ ಕವಿತ್ಬಿಟ್ಟಿದೆ. ಏನೋ ಕಾಣಿಸೋದೇ ಇಲ್ಲ ಮುಂದಕ್ಕೆ ಹೋದ್ರೆ. ಆ ಕಡೆ ಇನ್ನೂ ಮುಂದೆ ಇದೆ.
ಮೂರನೇ ಆಷಾಢದಲ್ಲೂ ಈ ಥರ ಹಿಮ, ಅದು 7:02 ಗಂಟೆಗೆ. ಎಷ್ಟು 7:02 ಗಂಟೆಗೆ ಎಷ್ಟು 7:03 ಇವಾಗ.
7 7 2 7 3 ತೋರಿಸಿದು.
ಇಷ್ಟೊತ್ತಿಗೆ ಇಷ್ಟು ಹಿಮ ಅಂದರೆ ಇನ್ನು ಬೆಳಗಿನ ಜಾವ 4 ಗಂಟೆ 5 ಗಂಟೆಗೆ ಎಷ್ಟು ಹಿಮ ಇರಬಾರ್ದು. ಬನ್ನಿ ದೇವಸ್ಥಾನ ತೋರಿಸ್ತೀವಿ ಇವಾಗ ಹೆಂಗೈತೆ ಅಂತ.
ದೇವಸ್ಥಾನ ಹೋಗೋದ ಬನ್ನಿ.
ಗಾಯ್ಸ್, ಇದು ನಮ್ಮದು ಯೂಟ್ಯೂಬಲ್ಲಿ ಮೊದಲನೇ ಬ್ಲಾಗ್ ಮಾಡ್ತಾ ಇದ್ದೀವಿ. ಇಲ್ಲಿಗೆ ನಮ್ಮದು ಬ್ಲಾಗ್ ಮುಗೀತಿದೆ. ನಿಮ್ಗೆ ಇಷ್ಟ ಆದರೆ ಶೇರು, ಲೈಕು, ಕಮೆಂಟ್ ಮಾಡಿ.